ಓ ಯಾ, ಓಕೆ.
ನಮಸ್ಕಾರ.
ನಮಸ್ಕಾರ.
I am also proud Kannadiga like you.
ನಮಸ್ಕಾರ, ಹೇಳಿ ಸರ್.
ಸೊ ನೀವು when you are on the team with different players from Karnataka, how was the feeling? How did you guys communicate?
ನಾವು 8 ಜನ ಇದ್ವಿ ಬೆಂಗಳೂರಿಂದ. ಅಲ್ಲ, ನೀವೆಲ್ಲ ಕೇಳಿರ್ಬೋದು, ಕನ್ನಡದಲ್ಲೇ ಮಾತಾಡ್ತಿದ್ವಿ. ನಾನು, ಶ್ರೀನಾಥ್, ವೆಂಕಟೇಶ್ ಪ್ರಸಾದ್ ಎಲ್ಲ. We had code words also. So Srinath, Venkatesh Prasad ಅವ್ರು ಬೌಲಿಂಗ್ ಮಾಡ್ತಾ ಇರ್ಬೇಕಾದ್ರೆ ಸ್ಲೋವರ್ ಬಾಲ್ಗೆ ಆಪತ್ ಬಾಂಧವ ಅನ್ನೋರು. ಸ್ಲೋವರ್ ಬಾಲ್ ಹಾಕು ಅಂದರೆ ಎಲ್ಲರಿಗೂ ಗೊತ್ತಾಗುತ್ತೆ. ಹಾಕು ಅನ್ನೋದು ಕನ್ನಡ ಇರ್ಬೋದು, ಬಟ್ ಸ್ಲೋವರ್ ಬಾಲ್ ಅನ್ನೋದು ನೀವು ಹೇಳ್ತೀರಾ, ಮೆತ್ತಗೆ ಹಾಕು ಅನ್ನೋ ಆಗಲ್ಲ. ಸೊ ಅದಕ್ಕೆ ಅವನು ಆಪತ್ ಬಾಂಧವ ಅನ್ನೋನು. ಸೊ ಆವಾಗ ಸ್ಲೋವರ್ ಬಾಲ್ ಅಂತ. ಸೊ ಆ ಕೀಪರ್ಗೂ ಅದು ಹೋಗೋದು, ಕೀಪರ್ ಯಾರಿದ್ರು ಅವ್ರಿಗೂ ಅರ್ಥ ಆಗೋದು ಅವಾಗ. ಸೊ ಕನ್ನಡದಲ್ಲಿ ಇವೆಲ್ಲ ನಡೆಯೋದು ಗ್ರೌಂಡಲ್ಲಿ, but outside of that it's only that. I mean, Srinath ಎಲ್ಲ ಸಿಕ್ಕಿದ್ರೆ ಇಂಗ್ಲೀಷ್ ಎಲ್ಲ ಬರೋದೇ ಇಲ್ಲ.